ಶ್ರೀಗಳವರು. ಶ್ರೀಮನ್ ನಿಜಗುಣ ಶಿವಯೋಗಿಗಳವರ ಕೈವಲ್ಯ ಪದ್ಧತಿಯ ಜ್ಞಾನ ಪ್ರತಿಪಾದನಾ ಸ್ಥಳದ 12ನೇ ಪದ್ಯವನ್ನು ವಿವರಣೆ ಮಾಡ್ತಕ್ಕಂಥವರಾದರು. ಅದು ಯಾವುದು ಅಂದರೆ ಸದ್ರೂಪವನ್ನೇ ಹೇಳತಕ್ಕಂಥ ಪದ್ಯಗಳು. ವಿಶೇಷವಾಗಿ 4 ಪದ್ಯಗಳದಾವು. ಮೊದಲು ಸಪ್ತಾದಿ ಭೇದ ಆತ್ಮೊಡಿಲ್ಲವಂತನೇ ಅಂತ ಒಂದು, ಆಮೇಲೆ ನಿನ್ನೊಳೆಯುವುದು ಸತ್ಯಪದ ಅದನ್ನು ಅನುಭವದಿಂದ ನೋಡೋಣಂಥದ್ದು ಒಂದು, ಇವತ್ತ ನೋಡು ನೋಡು ನೀನೇ ಪರವೆಂದು ಅಂತ ಮೂರನೇ ಪದ್ಯ ಇದು. ಇದರಲ್ಲಿ ಸತ್ವಸ್ತುವನ್ನು ನೀನು ನೋಡು ನೋಡು ಅಂತಂದ್ರೆ ಏನು, ಮಾಡಂತ ಹೇಳಿಲ್ಲ. ಮಾಡುವೇನವು ಕರ್ಮ, ಉಪಾಸನೆ ಮಾಡುವುದು. ನೋಡುವುದು ಯಾವುದು? ತನ್ನನ್ನು ತಾನು ತಿಳಿಯೋದು. ಹೆಂಗೆ ನೋಡಬೇಕು ಅಂತಂದ್ರೆ ಅವುಗಳನ್ನು ವಿಚಾರ ಮಾಡಿ ನೋಡು. ಎಲ್ಲವನ್ನು ಒಮ್ಮೆಗೆ ನೋಡಕ್ ಹೋಗಬೇಡ. ಅಂದ್ರೇನು, ಎಲ್ಲವೂ ಕಾಣ್ತಾವ, ಬಂಗಾರ ಆಭರಣಗಳಾಗಿ ಕಾಣ್ತಾವ. ಆಭರಣಗಳಾಗಿ ನೀ ನೋಡಬೇಡ, ಬಂಗಾರವನ್ನು ನೋಡು. ಗಡಿಗೆ ಮಡಿಕೆ ಹರಿವೆ ಮುಚ್ಚಳ ಇವನ್ ನೋಡಕ್ ಹೋಗಬೇಡ, ಮಣ್ಣನ್ನು ನೋಡು. ವಾಚಾರಂಭಣಂ ವಿಕಾರೋ ನಾಮಧೇಯಂ ವೃತ್ತಿಕೀತ್ಯೇವ ಸತ್ಯಂ ಅಂತಂದಾರ. ಈ ರೀತಿಯಾಗಿ ನೋಡು ಅಂತಂದಾರ. ಅಂದ್ರೆ ಲಕ್ಷ್ಯ ರೂಪವಾಗಿರುವಂಥ ಆ ಪರಬ್ರಹ್ಮ ವಸ್ತುವನ್ನು ನೋಡು ಅಂದ್ರೆ ತಿಳಿ ಅಂತ. ಹೆಂಗ ನೋಡ್ಬೇಕಂದ್ರೆ ಎರಡು ಬಗೆ ಅದಾವು. ಅಪರೋಕ್ಷವಾಗಿ ಒಮ್ಮೆ ನೋಡು, ಪರೋಕ್ಷವಾಗಿ ಒಮ್ಮೆ ನೋಡು. ದೇಹಾದಿಗಳಿಗೆ, ಕರ್ಣಾದಿಗಳಿಗೆ, ಇಂದ್ರಿಯಾದಿಗಳಿಗೆ ವಿಲಕ್ಷಣವಾಗಿ ಒಮ್ಮೆ ನೋಡು. ಪಂಚಭೂತಾದಿಗಳಿಗೆ, ಮಾಯಾ ಮಹತ್ವಗಳಿಗೆ ವಿಲಕ್ಷಣವಾಗಿ ಒಮ್ಮೆ ನೋಡು. ತತ್ಪದವಾಗಿ ನೋಡುವೊಮ್ಮೆ, ತಂಪದವಾಗಿ ನೋಡು. ವಾಚ್ಯವನ್ನು ಕಳೆದು ಲಕ್ಷ್ಯರೂಪವಾಗಿ ನೋಡು ಅಂತಂತಾರೆ. ಏನ್ ನಾವು ಏಕ ನೋಡಕತ್ತಿ ತಾದಾತ್ಮ್ಯಗಳಂಥವರಾಗಿಬಿಟ್ಟಿವಿ. ಸಂಸಾರದಲ್ಲಿದ್ದುಕೊಂಡು ನಾವು ಸಂಸಾರಿಗಳೇ, ದೇಹದಲ್ಲಿದ್ದುಕೊಂಡು ನಾವು ದೇಹಗಳೇ. ನಾನು ಬಸಪ್ಪ, ಕಲ್ಲಪ್ಪ, ಮಲ್ಲಪ್ಪ ನಾಮವನ್ನು ನಾ ಕರಗಿದ್ದೇನೆ, ಕುಂಟಿದ್ದೇನೆ, ಏನು ಉದ್ದ ಇದ್ದೇನೆ ಅಂಥೇಳಿ ದೇಹವನ್ನು ಆರೋಪಿಸಿಕೊಂಡು ಆಮೇಲೆ ನಾನು ಅದನ್ನು ಮಾಡ್ತೀನಿ, ಇದನ್ನು ಮಾಡ್ತೀನಿ, ಇದನ್ನು ನೋಡ್ತೀನಿ, ಇದನ್ನು ಹಿಡಿತೀನಿ, ಇದನ್ನು ಬಿಡ್ತೀನಿ ಅಂತೇಳಿ ಇಂದ್ರಿಯಗಳಲ್ಲಿ ನಾಮ ರೂಪ ಕ್ರಿಯಾದಿಗಳನ್ನು ನಾನು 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 ಅಂತ. ಆದ್ರೆ ನಿಜವಾಗಿರುವಂಥ ನಾನು ಯಾವುದು ವಿಚಾರ ಮಾಡು. ವಿಚಾರ ಮಾಡದಿದ್ರೆ ಆ ಒಳಗಿನ ವಸ್ತು ಅನ್ನುವಂಥ ತಿಳಿಯುವುದಿಲ್ಲ. ಹಗ್ಗವನ್ನು ತಿಳಿಯದ ವಿನಃ ಸರ್ಪ ಪೋಮಾರಿಗಳು ಹೋಗುವುದಿಲ್ಲ. ಅದಕ್ಕೋಸ್ಕರವಾಗಿ ನಿನ್ನ ಸಾಮಾನ್ಯ ರೂಪವಾಗಿರುವಂಥ ಅರಿವನ್ನು ನೀನು ನೋಡು ಅಂತಂತಾರ. ಶೇಂಗಾ ತಿನ್ನು ಅಂತಂದ ಕೂಡಲೇ ಏಕ ಶೇಂಗಾ ತಿನ್ನಕ್ಕೆ ಬರ್ತಾನ.
ಹೊರಗಿನ ಸಿಪ್ಪು ಯಾವ ಒಂದು ಸಿಪ್ಪೆ ತೆಗೆದು ಶೇಂಗಾ ತಿನ್ನಬೇಕು. ಶೇಂಗಾ ತಿನ್ನಂದ್ರೆ ಏಕ ತಿನ್ನಕ್ಕೆ ಬರೋದಿಲ್ಲ. ಕಬ್ಬು ತಿನ್ನಂದ್ರೆ ಸಿಪ್ಪಿ ಒಳಗಿಂದ ಜಿಬ್ಬು ಎಲ್ಲ ತೆಗೆದು ಹೋದು ರಸ ಕುಡಿಬೇಕು. ಈ ರೀತಿಯಾಗಿ ನೋಡಂದ್ರೆ ಹೊರಗಿನ ವಾಚ್ಯಾರ್ಥಗಳನ್ನು ಬಿಟ್ಟು ನೋಡು, ವಿಚಾರ ಮಾಡಿ ನೋಡು ಅಂತಂತಾರ ಅವ್ರು. ವಿಚಾರ ಇಲ್ಲದಿದ್ರೆ ನೀನು ನೋಡಕ್ ಬರುದಿಲ್ಲ. ತಾದಾತ್ಮ್ಯ ಹೆಂಗಾಗೈತಿ ಅಂತಂದ್ರೆ, ಗೌಳಿಗ್ಯಾರ ಹೆಣ್ಮಕ್ಳು ಅವ್ರ ಓಣ್ಯಾಗ ಒಬ್ಬ ಹೆಣ್ಮಗಳು ಕೂಸು ಹಡ್ದ ಕೂಡಲೇ ಸತ್ತು ಹೋಗ್ಬಿಟ್ಲು. ಆ ಕೂಸನ್ನ ಹೆಣ್ಮಕ್ಳು, ಗೌಳಿಯರ ಹೆಣ್ಮಕ್ಳು ನೋಡ್ಕೊಂಡ್ರು. ಎಲ್ಲರೂ ಅವನ ಜೋಪಾನ ಮಾಡಿದರು. ಅವ್ರು ಕೂಡ ಊಟ ಮಾಡೋದು, ಅವ್ರು ಕೂಡ ಇರೋದು, ಹಿಂಗೆ ಮಾಡಿ ಸಣ್ಣ ಇರುತ್ತಲೆ ಅವ್ರು ಕೂಡ ಇದ್ದ. ಆವಾಗ ನಾನು ಹೆಣ್ಮಗಳು ಅನ್ನುವಂಥ ಭಾವನೆ ಬಂದು ಬಿಡ್ತೇವೆ. ಒಂದು ದಿವಸ ಹಾಲು ಮಾರಿಕೊಂಡು ಹೊಳ್ಳಿ ಊರಿಗೆ ಬರೋ ಸಮಯದೊಳಗೆ ದಾರ್ಯಾಗ ಕತ್ಲಿತ್ತು, ಹಾವು ಅಡ್ಡ ಬಂದ್ಬಿಡ್ತು. ಅಡ್ಡ ಬಂದ ಕೂಡಲೇ ಹೆಣ್ಮಕ್ಳು ಹೆದರಿ ಬಿಟ್ರು ಅವರು. ಏ ಹಾವು ಐತಿ, ಹೋಗಕ್ಕೆ ಬರೋದಿಲ್ಲ, ಯಾರ ಗಂಡ್ಮಕ್ಳು ಕರೀರಿ ಅಂತಂದ್ರು. ಇವನು ಅಲ್ಲೇ ಇದ್ದ. ಅಲ್ಲಿ ಹೊಲ ಹರಗ್ತಿದ್ರು ಗಂಡ್ಮಕ್ಳು, ಯಾರು ಊರನ್ನವ್ರ ಮಂದಿ. ಗಂಡ್ಮಕ್ಳು ಯಾರು ಬರ್ರಿ, ಇಲ್ಲಿ ಹಾವು ಐತಿ ಹೊಡಿ ಬರ್ರಿ, ಗಂಡ್ಮಕ್ಳು ಬರ್ರಿ ಅಂತ ಹೇಳಿ ಇವನ ಒದರಿದ. ಆಗ ಅವ್ರು ನೋಡಿದ್ರು, ಯಾರಪ್ಪ ಇವರು ಗಂಡ್ಮಕ್ಳು ಹೊರ ಬರ್ರಿ, ಹಾವು ಐತಿ ಹೊಡಿ ಬರ್ರಿ ಅಂತ ಅಂತಾರೆ ಅಂತ ಹೇಳಿ ಅವ್ರು ಬಂದರು. ಬಂದು ನೋಡಿದರು. ಮೊದ್ಲ ಬಂದು ನೋಡಿದವ್ರು ಏನು ಮಾಡಿದ್ರು, ಅವರು ಹಾವು ಹೊಡಿಲಿಲ್ಲ, ಇವನ್ನ ಹೊಡೆದ್ರು ಅವ್ರು. ನೀ ಯಾರು, ನೀ ಗಂಡ್ಮಗು ಏನು ಹೆಣ್ಮಗಳು, ನಿನ್ನ ನೀ ನೋಡ್ಕೊ ಅಂತೇಳಿ ಅವನು ಬಡದಾಗ ನಾನು ಗಂಡಸು ಅನ್ನುವಂಥದ್ದು ಅವ್ನು ಗುರ್ತಾತು. ತಾನು ಗಂಡಸಿದ್ದು ಹೆಣ್ಮಕ್ಳು ಕೂಡ ಅಡ್ಡಾಡಿ ನಾನು ಹೆಣ್ಮಗಳು ಅಂತ ಅವ ತಿಳ್ಕೊಂಡಿದ್ದ. ಯಾವಾಗ ಬರ್ತ್ ಬಿತ್ತು ಆವಾಗ ಗಂಡ್ಮಗ ಆದ. ಹಂಗೆ ವಿಚಾರ ಮಾಡಿದಾಗ ವಿಷಯದಲ್ಲಿ ಸುಖ ದುಃಖ ಅನ್ನುವಂಥದ್ದಾದಾಗ ದುಃಖರಹಿತವಾಗಿರುವ ಆತ್ಮನ ಕಡೆಗೆ ನಮ್ಮ ಮನಸ್ಸು ಹೋಗ್ತದೆ. ಹನುಮಂತ ಸೀತನ್ ನೋಡಕ್ ಹೋದ, ಎಲ್ಲ ವಾನರರು ಹೋದರು. ಸೀತಾ ಲಂಕಾಗ ಅದಾಳ ಅನ್ನುವಂಥದ್ದು ಗೊತ್ತಾತು. ಮತ್ತು ಸಮುದ್ರ ಹಾರ್ಬೇಕಲ್ಲ, ಹಾರೋರು ಯಾರು? ಎಲ್ಲರೂ ವಿಚಾರ ಮಾಡಕತ್ತಿದ್ರು, ಯಾರಿಗೂ ಹಾರಕ್ ಆಗೋದಿಲ್ಲ, ನೀವು ಹನುಮಂತನು ನನಗೂ ಆಗೋದಿಲ್ಲ ಅಂತ ಅಂದಿದ್ದ. ಅವನಲ್ಲಿ ಅಪಾರ ಶಕ್ತಿ ಐತೆ ಅನ್ನುವಂಥದ್ದು ಜಾಂಬುವಂತನಿಗೆ ಗೊತ್ತಿತ್ತು. ನೋಡು, ನೀನು ವಿಚಾರ ಮಾಡು, ನೀನು ಸಾಮಾನ್ಯ ವಾನರನಲ್ಲ, ನಿನ್ನಲ್ಲಿ ಜಿಗಿಯುವಂಥ ಸಾಮರ್ಥ್ಯ ಐತೆ ಅಂತೇಳಿ ಅವನು ಹೇಳಿದಾಗ ತನ್ನ ಶಕ್ತಿಯ ಒಂದು ಸ್ಮರಣ ಅವನಿಗೆ ಆಯಿತು. ಅವಾಗ ಸಮುದ್ರವನ್ನು ಜಿಗಿದು ಸೀತನ ಕರ್ಕೊಂಡು ಬಂದ. ರಾಮಚಂದ್ರನಲ್ಲಿ ನರನೆಂಬುದಾಗಿ ನಾರದನ ನಿಯಮದ ಉಪದೇಶ ಬಿಡುವುದು ಸತ್ಯ ತತ್ವವೇ. ಆ ಮತದ ಬರೀ ನಿನ್ನ ಜೀವಭಾವಗಳಿದು ನಿಸ್ಸೀಮ ಶಂಭುಲಿಂಗವಾಗಿ ರೇಖ ಮೇವೆನಲ್ ಶ್ರುತಿ. ಶ್ರುತಿಯನ್ನು ನಂಬಬೇಕು ನೀನು. ಶ್ರುತಿ ವಿರಹಿತವಾದ ಮತವ ತಾನುಳುವುದೇ ಚಂದಮಾಮ.
ಎರಡನೇದವ್ರ ಮಾತು ಕೇಳ್ಕೊಂಡು ನಂಬಕ್ಕೆ ಹೋಗಬೇಡ, ಶ್ರುತಿಯನ್ನು ನಂಬು, ಅವು ನಿಜವಾಗಿದ್ದ ಅರ್ಥವನ್ನು ಹೇಳ್ತಾರೆ. ನಾರದ ಏನು ಹೇಳಿದ? ನೀನು ಅಚ್ಯುತನಾದಿದಿ ಅಂತ ಹೇಳಿದ. ನೀನು ದಶರಥನ ಮಗ ಅಂತ ತಿಳಿಬೇಡ, ಸೀತನ ಗಂಡ ಅಂತ ತಿಳಿಬೇಡ, ಅಯೋಧ್ಯಪತಿ ರಾಮ ಅಂತ ತಿಳಿಬೇಡ, ಇವೆಲ್ಲವೂ ದುಃಖಕ್ಕೆ ಕಾರಣ ಆಗ್ಯಾವ. ನೀನು ವಾಸುದೇವ ಸರ್ವ ಅಂತದೆ, ನೀನು ಅಚ್ಯುತನೇ ಅದಿ ಅಂತ ಹೇಳಿ ತಿಳಿದಾಗ ನಿನ್ನ ದುಃಖ ಹೋಗತಿ ಅಂತ ಹೇಳಿದ. ಅವ ಏನು ಮಾಡ್ತಿದ್ದ? ಹಾ ಸೀತಾ ಹಾ ಸೀತಾ ಅಂತ ಹೇಳ್ತಿದ್ದ. ಈ ರೀತಿ ನಾನು ಗೃಹಸ್ಥ, ನಾನು ರಾಮ ದಶರಥನ ಮಗ, ನನ್ನ ಹೆಂಡತಿ ರಾವಣ ಹೋದಾನ ಅಂತ ತಿಳ್ಕೊಂಡು ತಾದಾತ್ಮ್ಯದಿಂದ ಅಳ್ತಿದ್ದ. ಹಾಂಗೆ ಮಾಡಕ್ ಹೋಗ್ಬೇಡ, ನೀನು ಅಚ್ಯುತ ಅವತಾರ ಧಾರಣ ಮಾಡ್ಕೊಂಡ್ ಬಂದಿದ್ದಿ. ಧಾರಣ ಮಾಡ್ಕೊಂಡ್ ಬಂದಾಗ ಅದ ನಾನಂತ ಯಾಕೆ ತಿಳ್ತೀನಿ ನೀನು? ನಾನು ನಾಟಕ ರೂಪದಿಂದ ಬಂದೇನೆ ಅಂತ ತಿಳ್ಕೊ ಅಂತೇಳಿ ಹೇಳಿದ ನಾರದ. ಅವಾಗ ನಿಜವಾಗಿರುವಂಥ ಜ್ಞಾನ ರಾಮನಿಗೆ ಆಯಿತು ಅಂತ ಹೇಳ್ತಾರೆ. ಈ ರೀತಿಯಾಗಿ ಗುರುಮುಖದಿಂದ ನಮ್ಮನ್ನು ನಾವು ತಿಳಿದು ನಾಮರೂಪಾದಿಗಳನ್ನು ಬೇರ್ಪಡಿಸಿ ಅಸ್ಥಿವಾತಿ ಪ್ರಿಯರೂಪ ಬ್ರಹ್ಮವನ್ನು ನೀನು ನೋಡು, ದೇಹಾದಿಗಳಲ್ಲಿ ನೋಡು, ಈ ದೇಹದ ತಂಪದ ಶೋಧನವನ್ನು ಮಾಡು, ಪ್ರಪಂಚ ರೂಪವಾಗಿರುವ ತತ್ವದ ಶೋಧವನ್ನು ಮಾಡು. ಅಲ್ಲಿ ಈಶ್ವರನೇ ಸಾಕ್ಷಿಯಾಗಿರುವ ಬ್ರಹ್ಮ ಐತಿ, ಇಲ್ಲೇ ತಂಪದ ಸಾಕ್ಷಿಯಾಗಿ ಕೂಟಸ್ಥನಿದ್ದಾನೆ, ಜೀವನಿಗೆ ಸಾಕ್ಷಿಯಾಗಿ ಕೂಟಸ್ಥನಿದ್ದಾನೆ. ಕೂಟಸ್ಥ ಬ್ರಹ್ಮ ಇವು ಹೊಂದಾಣಿಕೆ ಆಗ್ತಾವೆ ಹೊರತಾಗಿ ಜೀವ ಈಶ್ವರ ಹೊಂದಾಣಿಕೆ ಆಗೋದಿಲ್ಲ. ಅದಕ್ಕಾಗಿ ವಾಚ್ಯ ಭಾಗವನ್ನು ತೆಗೆದು ನೋಡು ಅಂತ ಹೇಳಿದರು. ಅದಕ್ಕಾಗಿ ಅದು ಇದು ಎನ್ನದೇ ಅನಾತ್ಮ ತತ್ವ ನೇತಿ ಎಳೆದು ಬಳಿಕ ಒಳಗ ಅಧಿಕರಣವೆನಪ ಸಂವಿದೊಳಮೇ ತಾವೆಂಬ ವಿವೇಕವನ್ನು ಅರಿಯದೆ. ವಾಚ್ಯ ಭಾಗಗಳನ್ನು ತೆಗೆದು ನೋಡಿದಾಗ ಲಕ್ಷ್ಯ ಭಾಗ ಅನ್ನುವಂಥದ್ದು ಕಾಣತೈತಿ ವಿನಃ ಆ ಲಕ್ಷ್ಯ ಭಾಗಕ್ಕೆ ಐಕ್ಯ ಆಗ್ತೈತಿ ವಿನಃ ವಾಚ್ಯ ಭಾಗಕ್ಕೆ ಐಕ್ಯ ಆಗುವುದಿಲ್ಲ. ಕೊಬ್ಬರಿ ಹೊಡಿತೀವಿ, ಎರಡು ಹೋಳಾಗ್ತೈತಿ. ಎರಡು ಹೋಳಾದ್ರೆ ಒಂದು ದೊಡ್ಡದು ಒಂದು ಸಣ್ಣದಾಗ್ತದೆ. ಕೊಬ್ಬರಿ ತಗೊಂಡು ಬಾ ಅಂತಂದ್ರೆ, ದೊಡ್ಡ ಕೊಬ್ಬರಿ ತರೋದಿಲ್ಲ, ನಾನು ಸಣ್ಣ ಕೊಬ್ಬರಿ ತರ್ತೀನಿ ಅಂತ ಹೇಳಿ ಸಣ್ಣದ ತಿನ್ನಕ್ಕೆ ಬಂದು ದೊಡ್ಡದು ಬಿಡ್ತಾರೆ ಏನು? ಎರಡರಲ್ಲಿ ಕೊಬ್ಬರಿ ಐತದು, ಮೊದಲು ಒಂದೇ ಇತ್ತದು, ಒಡೆದಾಗ ಎರಡು ಅದು, ಸಣ್ಣದು ದೊಡ್ಡದು. ಹಂಗೆ ಒಬ್ಬ ದೊಡ್ಡದದ್ದು ಈಶ್ವರ ಆಯ್ತು, ಸಣ್ಣದದ್ದು ಜೀವ ಆಯ್ತು. ಕೊಬ್ಬರಿ ಕೊಬ್ಬರಿ ಈಶ್ವರನಲ್ಲಿ ಕೊಬ್ಬರಿನೇ ಐತಿ, ಜೀವನಲ್ಲಿಯೂ ಕೊಬ್ಬರಿ ಐತಿ. ಸಣ್ಣ ಬಟ್ಟಲ್ದಾಗ ಕೊಬ್ಬರಿ, ದೊಡ್ಡ ಬಟ್ಟಲ್ದೊಳಗೂ ಕೊಬ್ಬರಿ. ಈ ರೀತಿಯಾಗಿ ಅಂಶಗ್ರಹಣವನ್ನು ಮಾಡಬೇಕೇ ಹೊರತಾಗಿ ವಾಚ್ಯಾರ್ಥವನ್ನು ನೋಡಬಾರದು. ಅನಾದಿ ಷಟ್ಕ ಅಂತ ಅದಾವ. ಯಾವುವು? ಜೀವ, ಈಶ್ವರ, ಕೂಟಸ್ಥ, ಬ್ರಹ್ಮ, ಮಾಯೆ, ಮತ್ತು ಈ ಯಾವ ಜಗತ್ತು ಮತ್ತು ಜೀವ ಈಶ್ವರರ ಭೇದ, ಇವೆಲ್ಲವೂ ಅನಾದಿ ಷಟ್ಕ. ಅನಾದಿ ಅದಾವಂದ್ರೆ ಅವು ಸತ್ಯ ಅಲ್ಲ.
ವಿಚಾರದ್ವಾರ ಅವೆಲ್ಲ ಮಿಥ್ಯ ಆಗ್ತಾವ. ಅನಾದಿಯಾಗಿರುವಂಥ ಬ್ರಹ್ಮ ಒಂದೇ ಸತ್ಯ. ಅನಾದಿ ಇದ್ರೂ ಶಾಂತವಾಗಿರುವಂಥವುಗಳು ಆತ್ಮನಾಗಲಾರವು. ಆಕಾಶಾದಿಗಳು ಪೂರ್ಣ ವ್ಯಾಪಕವಾಗಿದಾವ. ಮಾಯಾ ಪೂರ್ಣ ವ್ಯಾಪಕವಾಯಿತಂದ್ರೆ ಅವು ಜ್ಞಾನದಿಂದ ಬಾಧಿಸ್ಕೊಳ್ತಾವ. ಈಶ್ವರನ ವ್ಯಾಪಕನ ಅವನು ಬಾಧಿಸ್ಕೊಳ್ತಾನೆ, ಮತ್ತು ಜೀವನ ವ್ಯಾಪಕನಾದನ್ನು ಅವನು ಬಾಧಿಸ್ಕೊಳ್ತಾನೆ. ಈ ರೀತಿಯಾಗಿ ಬಾಧಿಸಿಕೊಳ್ಳತಕ್ಕಂಥ ವಾಚ್ಯವನ್ನು ತೆಗೆದು ಬಾಧಿಸಿಕೊಳ್ಳದೇ ಇರುವಂಥ ಲಕ್ಷ್ಯ ಭಾವವನ್ನು ನೀನು ನೋಡಿದಾಗ ನೀನೇ ಪರಮಾತ್ಮನಾಕ್ಕಿ ಅನ್ನುವಂಥ ನಾಲ್ಕು ನುಡಿಗಳನ್ನು ಹೇಳಿದ್ರು ಅನ್ನುವಂಥ ಮಾತನ್ನು ಮಹಾತ್ಮರ ಅರ್ಪಿಸಿ ನನ್ನ ಮಾತಿ ಮಂಗಳ. ನಮಸ್ಕಾರ. ಶಿವಾಯ.